ಶ್ರೀಮಂತರು ಕೊಟ್ರೆ ಬಿಟ್ಟಿ ಭಾಗ್ಯ ಅಲ್ಲ. ಬೆವರು ಸುರಿಸಿ ದುಡಿಯೋ ಒಬ್ಬ ರೈತನಿಗೆ ಕೊಟ್ರೆ ಮಾತ್ರ ಬಿಟ್ಟಿ ಭಾಗ್ಯ. ಏರ್ ಕಂಡೀಷನ್ ಮನೆಯಲ್ಲಿ ಹತ್ತಂತಸ್ತು ಮನೆಯಲ್ಲಿ ವಾಸ ಮಾಡೋರ್ಗೆ ಕೊಟ್ರೆ ಅದು ಬಿಟ್ಟಿ ಭಾಗ್ಯ ಅಲ್ಲ. ಬಿಸಿಲಿನ ಕೆಳಗಡೆ ದುಡಿಯೋ ರೈತ, ದಿನಾ ಬೆವರು ಸೋರಿಸಿ ಕೆಲಸ ಮಾಡೋ ಒಬ್ಬ ಆಟೋ ಡ್ರೈವರ್, ಟ್ಯಾಕ್ಸಿ ಡ್ರೈವರ್, ಒಬ್ಬ ಮೆಕ್ಯಾನಿಕ್, ಒಂದು ರೈತ ಮಹಿಳೆ, ಇವ್ರಿಗೆ ಕೊಟ್ಬಿಟ್ರೆ ಎಲ್ಲ ಬಿಟ್ಟಿ ಭಾಗ್ಯ. ನೀವು ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ಶ್ರೀಮಂತರ ಮೇಲೆ ಟ್ಯಾಕ್ಸ್ ಕಮ್ಮಿ ಮಾಡಿ ಆ ದುಡ್ಡನ್ನ ಬಡವರ ಮೇಲೆ ವಸೂಲಿ ಮಾಡ್ತಾ ಇದ್ದೀರಲ್ಲ, ನೀವು ಹಾಕಿರೋ ಬಡವರ ಮೇಲೆ ಎಕ್ಸ್ಟ್ರಾ ಟ್ಯಾಕ್ಸ್ಗೆ ನಾವು ಪರಿಹಾರ ಕೊಡ್ತಾ ಇದ್ದೀವಿ ಅಷ್ಟೇ. ಅದು ಆದ್ರೆ ಏನಾಗಿದೆ ಈ ಬಿಜೆಪಿ ಅವರಿಗೆ, ಬಡವರನ್ನ ಕಂಡ್ರೆ ತಾತ್ಸಾರ ಅಷ್ಟೇ ಅಲ್ಲ, ಬಡವರನ್ನ ಕಂಡ್ರೆ ಏನೋ ಅವರಿಗೆ ಆಕ್ರೋಶ. ಹಂಗಾಗಿ ಎಲ್ಲಿ ಸುತ್ತಿ ಬಳಸಿ ಬಡವ್ರಿಗೆ ಏನಾದ್ರೂ ಸಹಾಯ ಮಾಡಿದ್ರೆ ಇವ್ರಿಗೆ ಹೊಟ್ಟೆ ನೋವು, ಬಿಜೆಪಿ ಅವ್ರಿಗೆ ಸಹಿಸ್ಲಿಕ್ಕೆ ಆಗೋದೇ ಇಲ್ಲ. ಅದೇ ಶ್ರೀಮಂತರಿಗೆ ನೀವು ಟ್ಯಾಕ್ಸ್ ರಿಬೇಟ್ ಕೊಡುವಾಗ.